ಲೋಕಸಭೆ ಚುನಾವಣೆಯ ಕಾವೇರಿದೆ. ಈಗಾಗಲೇ ಕೇಂದ್ರ ಬಿಜೆಪಿ ನೂರ ಐವತ್ತು ಅಭ್ಯರ್ಥಿಗಳ ಹೆಸರನ್ನ ಘೋಷಣೆ ಮಾಡಿದೆ. ಆದ್ರೆ ರಾಜ್ಯಕ್ಕೆ ಯಾವ ಅಭ್ಯರ್ಥಿಯನ್ನು ಕೂಡ ಇದುವರೆಗೂ ಘೋಷಣೆ ಮಾಡಿಲ್ಲ. ಹಾಗಂತ ಬಿಜೆಪಿಯವರು ಕೈಕೊಟ್ಟಿ ಕೂತಿಲ್ಲ. ದೇಶಕ್ಕೆ ಪ್ರಧಾನಮಂತ್ರಿಯನ್ನ ಆರಿಸೋಕೆ ಜನಪ್ರತಿನಿಧಿಗಳನ್ನ ಚುನಾಯಿಸಿ ಕಳಿಸುವ ಗುರುತರವಾದಂತಹ ಮತದಾರನ ಮೇಲೆ ಒಂದು ಜವಾಬ್ದಾರಿ ಕೂಡ ಇದೆ. ಯಾಕಂದ್ರೆ ಸಂಸದ ಅನ್ನೋದೇ ಗೌರವ ಮತ್ತು ತನ್ನದೇ ಆದಂತ ಘನತೆಯನ್ನ ಉಳಿಸಿಕೊಂಡಿರುವಂತಹ ಸಂವಿಧಾನಬದ್ಧ ಅಧಿಕಾರ. ಹೀಗಾಗಿ ಮತದಾರ ಪ್ರಭುಗಳು ಕೂಡ ಬಹು ಎಚ್ಚರಿಕೆಯಿಂದ ಸೈದ್ಧಾಂತಿಕವಾಗಿ ಅಭಿವೃದ್ಧಿಯ ಮಾನದಂಡಗಳನ್ನ ಬಳಸಿ ತಮ್ಮ ಹಕ್ಕನ್ನ ಚಲಾಯಿಸಬೇಕು, ಓಟನ್ನ ಹಾಕಬೇಕು. ಹಲವು ರೀತಿಯ ಮತದಾರರ ಹಾಗೇನೆ ಅವರ ಮನದಾಳ ಮತ್ತು ಕ್ಷೇತ್ರಗಳ ಲೆಕ್ಕಾಚಾರವನ್ನ ಒಳಗೊಂಡಂತ ಸಮಗ್ರ ಮಾಹಿತಿಯನ್ನ ವೀಕ್ಷಕರ ಮುಂದಿಡುವುದೇ ಲೋಕ ಲೆಕ್ಕಾಚಾರ ಸಂಸದರ ರಿಪೋರ್ಟ್ ಕಾರ್ಡ್. ನಾನು ಸಂಪತ್ ಭಂಡಾರು. ಲೋಕಸಭೆ ಚುನಾವಣೆಗೆ ಕೆಲವೇ ದಿನಗಳು ಮಾತ್ರ ಬಾಕಿ ಇದೆ. ದಿನಾಂಕ ಘೋಷಣೆಗೆ ಸ ಇನ್ನು ಕೆಲವೇ ದಿನಗಳು ಬಾಕಿ ಇರುವಂತ ಸಂದರ್ಭದಲ್ಲಿ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಖ್ಯೆ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ಮಧ್ಯ ಕರ್ನಾಟಕದ ಬಯಲು ಸೀಮೆ ಕೋಟೆಗಳ ನಾಡು ಅಂತ ಕರೆಸಿಕೊಳ್ಳುತ್ತೆ. ಅಹಿಂದ ನೆಲವೀಡು, ಮಠಗಳ ತವರು ಅಂತಲೇ ಫೇಮಸ್. ಇಂತಹ ಬುಡಕಟ್ಟು ನೆಲದಲ್ಲಿ ಕಾಂಗ್ರೆಸ್ ಬಿಜೆಪಿಯಲ್ಲಿ ಆಕಾಂಕ್ಷಿಗಳು ಹಾಗೇನೆ ಟಿಕೆಟ್ ಪಡೆಯೋಕೆ ತೆರೆಮರೆಯಲ್ಲಿ ದೊಡ್ಡ ಮಟ್ಟದ ಪೈಪೋಟಿ ನಡೀತಾ ಇದೆ. ಅಹಿಂದ ಜನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿದ್ದು ದಲಿತ ಮತದಾರರು ಇಲ್ಲಿ ನಿರ್ಣಾಯಕ. ಹಾಗಾಗಿ ಇದನ್ನ ಎಸ್ ಸಿ ಮೀಸಲು ಕ್ಷೇತ್ರ, ಇದು ಎಸ್ ಸಿ ಮೀಸಲು ಕ್ಷೇತ್ರ. ಚಿತ್ರದುರ್ಗದ ಎಂಟು ವಿಧಾನಸಭಾ ಕ್ಷೇತ್ರಗಳು ಈ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರುತ್ತೆ. ಹಾಗಾದ್ರೆ ಇಲ್ಲಿ ಯಾವ ರೀತಿಯಾದಂತಹ ರಾಜಕೀಯ ಲೆಕ್ಕಾಚಾರಗಳು ಇವೆ, ಎಷ್ಟರ ಮಟ್ಟಿಗೆ ಟಿಕೆಟ್ ಆಕಾಂಕ್ಷಿಗಳು ಇದ್ದಾರೆ ಎರಡು ಪಕ್ಷದಿಂದ ಗಮನಿಸ್ತಾ ಹೋಗೋದಾದ್ರೆ ನಿಧಾನಕ್ಕೆ ಕಾವೇರ್ತಾ ಇದೆ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ಕಾವು. ಕೇಂದ್ರ ಸಚಿವರನ್ನ ಮಣಿಸೋಕೆ ಪ್ರಬಲ ಎದುರಾಳಿಗಳು ಕೂಡ ಇದ್ದಾರೆ ಅಲ್ಲಿ. ಕೇಸರಿ ಕಲಿಗಳಿಗೆ ಮಣ್ಣು ಮುಕ್ಕಿಸೋಕೆ ಕಾಂಗ್ರೆಸ್ನವರು ಕೂಡ ಒಂದಷ್ಟು ರಣತಂತ್ರಗಳನ್ನ ಹಾಕೊಂಡಿದ್ದಾರೆ. ಈ ಬಾರಿ ಬಿಜೆಪಿ ಗೆಲ್ಲೋಕೆ ಮಠಾಧೀಶ ಟ್ರಂಪ್ ಕಾರ್ಡ್ ಬಳಕೆ ಮಾಡುವಂತ ಎಲ್ಲಾ ಚಾನ್ಸಸ್ಗಳು ಕೂಡ ಇವೆ. ದಿಢೀರ್ ಸೈಲೆಂಟ್ ಆಗಿದ್ದಾರೆ ಕೇಂದ್ರ ಸಚಿವ ನಾರಾಯಣ ಸ್ವಾಮಿ ಅವರು. ಹಿಂದಿನ ಲೆಕ್ಕವೇ ಬೇರೆ, ಮುಂದಿನ ಲೆಕ್ಕವೇ ಬೇರೆ ಅಂತಾರೆ. ಕಾಂಗ್ರೆಸ್ ಪಕ್ಷದಲ್ಲಿ ಅಭ್ಯರ್ಥಿಗಳ ಸಂಖ್ಯೆ ಹೆಚ್ಚುತ್ತಾ ಇದೆ, ಲಾಬಿಗಳು ಕೂಡ ಜೋರಾಗಿ ನಡೀತಾ ಇದೆ. ಸ್ಥಳೀಯ ಮುಖಂಡರಿಗೆ ಟಿಕೆಟ್ ಕೊಡಿ ಎನ್ನುವಂತ ಕೂಗು ಕೇಳಿ ಬರ್ತಾ ಇದೆ. ಮಾದರ ಚೆನ್ನಯ್ಯ ಶ್ರೀಗಳಿಗೆ ಬಿಜೆಪಿ ಟಿಕೆಟ್ ಸಿಗುತ್ತಾ? ಇದೊಂದು ಪ್ರಶ್ನೆ ಇದೆ. ಒಂದು ಕಡೆಯಲ್ಲಿ ಎ ನಾರಾಯಣ ಸ್ವಾಮಿ ಅವರನ್ನ ಅವರಿಗೆ ಟಿಕೆಟ್ ಕೊಡದೆ ಪಕ್ಕಕ್ಕಿಟ್ಟು ಸ್ವಾಮೀಜಿಗಳಿಗೆ ಟಿಕೆಟ್ ಕೊಟ್ಟು ಮತವನ್ನ ಪಡೆಯೋಕೆ ಪ್ಲಾನ್ ಅನ್ನ ಹಾಕೊಂಡಿದ್ದಾರೆ ಎನ್ನುವಂಥದ್ದನ್ನು ಕೂಡ ಕಾದು ನೋಡ್ಬೇಕಾಗತ್ತೆ. ದೊಡ್ಡ ಮಟ್ಟದ ಲೆಕ್ಕಾಚಾರವನ್ನ ಬಿಜೆಪಿಯವರು ಹಾಕೊಂಡಿದ್ದಾರೆ. ಹಾಗೇನೆ ಕಾಂಗ್ರೆಸ್ನವರು ಕೂಡ ರೇಸ್ನಿಂದ ಹಿಂದೆ ಬಿದ್ದಿಲ್ಲ.
ಎಸ್, ಆನೇಕಲ್ ಅಸೆಂಬ್ಲಿ ಕ್ಷೇತ್ರದಲ್ಲಿ ಎರಡು ಬಾರಿ ಗೆದ್ದಿದಂತ ನಾರಾಯಣ ಸ್ವಾಮಿ ಅವರು ಚಿತ್ರದುರ್ಗಕ್ಕೆ ವಲಸೆ ಹೋಗಿದ್ರು. ಲೋಕಸಭೆಗೆ ಸ್ಪರ್ಧೆಯನ್ನ ಮಾಡಿ ಮೋದಿ ಅಲೆಯಲ್ಲಿ ಗೆದ್ದು ಕೇಂದ್ರದಲ್ಲಿ ಸಚಿವರು ಕೂಡ ಆದ್ರು. ಸಚಿವ ಸ್ಥಾನ ಸಿಕ್ತು. ಸಿಕ್ಕಾಗ ಸಹಜವಾಗಿಯೇ ಬಹಳ ಎತ್ತರದ ನಿರೀಕ್ಷೆಗಳಿದ್ವು. ಕಳೆದ ಐದು ವರ್ಷಗಳಲ್ಲಿ ಅಂತಹ ನಿರೀಕ್ಷೆಗಳು ಹುಸಿಯಾಗಿವೆ ಎನ್ನುವಂಥದ್ದು ಅಲ್ಲಿನ ಮತದಾರರ ಅಭಿಪ್ರಾಯ. ಕಾರ್ಯಗಳು, ಕೆಲಸಗಳ ವಿಚಾರಕ್ಕೆ ಬಂದಾಗ ದೊಡ್ಡ ಮಟ್ಟದಲ್ಲಿ ಆಗಿಲ್ಲ. ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಳ್ತಾರೆ ಸಂಸದರು, ಆದ್ರೆ ಕೆಲಸ ಮಾತ್ರ ಆಗ್ತಾ ಇಲ್ಲ ಕ್ಷೇತ್ರದಲ್ಲಿ ಎನ್ನುವಂತ ಒಂದಷ್ಟು ಅಭಿಪ್ರಾಯಗಳು ಕೂಡ ಕೇಳಿ ಬರ್ತಾ ಇವೆ. ಹಾಗೇನೆ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ಬಗ್ಗೆ ನಮ್ಮ ಪ್ರತಿನಿಧಿ ಮಾಲ್ತೇಶ್ ಅರಸ್ ಮಾಹಿತಿಯನ್ನು ಕೊಟ್ಟಿದ್ದಾರೆ, ಬನ್ನಿ ನೋಡೋಣ.
ಕರ್ನಾಟಕ ರಾಜ್ಯಕ್ಕೆ ಮುಖ್ಯಮಂತ್ರಿಗಳನ್ನ ಕೊಡುಗೆ ಕೊಟ್ಟಂತ ಜಿಲ್ಲೆ ಅಂತಂದ್ರೆ ಅದು ಚಿತ್ರದುರ್ಗ. ವಿಶೇಷವಾಗಿ ಎಸ್ ನಿಜಲಿಂಗಪ್ಪನವರು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಕೂಡ ಆಗಿದ್ರು. ಅಷ್ಟೇ ಅಲ್ಲ, ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಸಮಿತಿಯ ರಾಷ್ಟ್ರೀಯ ಅಧ್ಯಕ್ಷ ಕೂಡ ಆಗಿದ್ರು. ಅಂತಹ ಮುಖ್ಯಮಂತ್ರಿ ಆದಂತಹ ವ್ಯಕ್ತಿಯನ್ನ ಪ್ರಪ್ರಥಮ ಬಾರಿಗೆ ಲೋಕಸಭಾ ಚುನಾವಣೆಗೆ ಆಯ್ಕೆ ಮಾಡಿಕೊಟ್ಟಂತ ಕ್ಷೇತ್ರ ಮಧ್ಯ ಕರ್ನಾಟಕ ಬಯಲು ಸೀಮೆಯ ಚಿತ್ರದುರ್ಗ ಜಿಲ್ಲೆ. ಎಸ್, ಕೋಟೆಗಳ ನಾಡು ಚಿತ್ರದುರ್ಗ ಜಿಲ್ಲೆ, ರಾಜವೀರ ಮದಕರಿ ನಾಯಕನ ನಾಡು ಎಂದು ಕರೆಸಿಕೊಂಡಿರುವ ಚಿತ್ರದುರ್ಗ ಜಿಲ್ಲೆ ಇದೀಗ ಎಸ್ ಸಿ ಮೀಸಲಾತಿ ಇರುವ ಅನ್ವಯ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿದೆ.
ಎಸ್, ನಮ್ಮ ಪ್ರತಿನಿಧಿ ಮಾಲ್ತೇಶ್ ಅರಸ್ ಕೂಡ ಹೇಳಿದ್ರು ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದಲ್ಲಿ ಯಾವ ರೀತಿಯಾದಂತಹ ಚುನಾವಣಾ ಕಾವು ಇದೆ ಅಂತೇಳಿ. ಹಾಗೇನೆ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ಪರಿಚಯವನ್ನ ನಾವು ನಿಮ್ಗೆ ಮಾಡಿಕೊಡ್ತೀವಿ. ಅಲ್ಲಿ ಕಳೆದ ಬಾರಿ ಲೋಕಸಭೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದು ಯಾರು, ಗೆದ್ದಿದ್ ಯಾರು, ಈ ಎಲ್ಲ ಅಂಶಗಳನ್ನ ನಿಮ್ಮ ಮುಂದೆ ಇಡುವಂತ ಪ್ರಯತ್ನ. ಲೋಕಸಭಾ ಕ್ಷೇತ್ರ ಚಿತ್ರದುರ್ಗ, ಸದ್ಯದ ಸಂಸದರು ಎ ನಾರಾಯಣ ಸ್ವಾಮಿ, ಕೇಂದ್ರ ಸಚಿವರು ಕೂಡ ಹೌದು. ಇವರು ಕಳೆದ ಬಾರಿ ಪಡೆದಂತ ಮತ ಆರು ಲಕ್ಷದ ಇಪ್ಪತ್ತಾರು ಸಾವಿರದ ನೂರ ತೊಂಬತ್ತೈದು, ಐವತ್ತು ಪರ್ಸೆಂಟ್ ಮತವನ್ನ ನಾರಾಯಣ ಸ್ವಾಮಿ ಅವರು ಪಡೆದಿದ್ರು. ಇವರ ವಿರುದ್ಧ ಸ್ಪರ್ಧೆ ಮಾಡಿದ್ರು ಕಾಂಗ್ರೆಸ್ನ ಚಂದ್ರಪ್ಪ ಅವರು. ಇವರು ಕೂಡ ಕಮ್ಮಿ ಇಲ್ಲ, ದೊಡ್ಡ ಮಟ್ಟದ ಪೈಪೋಟಿಯನ್ನ ಕೊಟ್ಟಿದ್ರು. ಇವರು ಪಡೆದಂತ ಮತ ಐದು ಲಕ್ಷದ ನಲವತ್ತಾರು ಸಾವಿರದ ಹದಿನೇಳು, ನಲವತ್ಮೂರು ಪರ್ಸೆಂಟ್ ವೋಟ್ ಕಾಂಗ್ರೆಸ್ಗೂ ಕೂಡ ಬಿದ್ದಿದೆ. ಹಾಗೇನೆ ಒಟ್ಟು ಮತದಾರರು ಹದಿನೇಳು ಲಕ್ಷದ ಅರವತ್ತು ಸಾವಿರದ ಆರುನೂರ ನಲವತ್ತೆಂಟು. ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವಂತಹ ಅಸೆಂಬ್ಲಿ ಕ್ಷೇತ್ರಗಳು, ವಿಧಾನಸಭಾ ಕ್ಷೇತ್ರಗಳು ಒಟ್ಟು ಎಂಟು. ಈ ಎಂಟರಲ್ಲಿ ಏಳು ಕಾಂಗ್ರೆಸ್ನ ಶಾಸಕರಿದ್ದಾರೆ, ಒಬ್ರು ಬಿಜೆಪಿಯವರಿದ್ದಾರೆ. ಇಲ್ಲಿ ನಿರ್ಣಾಯಕ ಮತ Ahinda, S C S T ಸಮುದಾಯದ ಮತದಾರರು, ಎಸ್ ಸಿ ಮೀಸಲು ಕ್ಷೇತ್ರ ಕೂಡ ಹೌದು. ಹೀಗಾಗಿ ಇವರ ಮತಗಳು ಕೂಡ ಇಲ್ಲಿ ನಿರ್ಣಾಯಕ ಆಗತ್ತೆ. ದೊಡ್ಡ ಮಟ್ಟದ ಲೆಕ್ಕಾಚಾರ ಇದೆ. ಪ್ರಮುಖವಾಗಿ ಗಮನಿಸ್ತಾ ಹೋಗ್ತಾ ಇದ್ದೀರಾ, ಕ್ಷೇತ್ರದ ಪರಿಚಯವನ್ನು ಕೂಡ ನೀವಿಲ್ಲಿ ಗಮನಿಸಿದ್ರಿ.
ಅಂದಾಗೆ ಈ ಕ್ಷೇತ್ರದಲ್ಲಿ ಕಳೆದ ಬಾರಿ ಎಂಟು ಬಿಜೆಪಿ ಶಾಸಕರಿದ್ರು. ಬಿಜೆಪಿ ಭದ್ರಕೋಟೆಯಾಗಿತ್ತು ಈ ಕ್ಷೇತ್ರ. ಈ ಬಾರಿ ಏಳು ಕಾಂಗ್ರೆಸ್ನ ಶಾಸಕರಿದ್ದಾರೆ. ಎಲ್ಲಾ ಲೆಕ್ಕಾಚಾರಗಳು ಕೂಡ ಉಲ್ಟಾ ಪಲ್ಟಾ ಆಗಿದೆ. ಈಗ ಕಾಂಗ್ರೆಸ್ನ ಭದ್ರಕೋಟೆ ಅದು. ಕಾಂಗ್ರೆಸ್ ಗೆಲ್ಲೋಕೆ ಒಂದಷ್ಟು ರಣತಂತ್ರಗಳನ್ನ ಹಾಕೊಂಡಿದೆ. ಆದ್ರೆ ಉತ್ತರ ಪ್ರದೇಶದಲ್ಲಿ ಯೋಗಿ ಆದಿತ್ಯನಾಥ್ ಇವರನ್ನ ಬಳಸಿ ರಾಜಕೀಯ ಮಾಡ್ತಾ ಇರುವಂತಹ ಕೇಸರಿ ಪಡೆಯವರು ಬಿಜೆಪಿಯವರು ಚಿತ್ರದುರ್ಗದ ಮಾದರ ಚೆನ್ನಯ್ಯ ಸ್ವಾಮೀಜಿ ಇದಾರಲ್ಲ, ಇವರನ್ನ ಬಿಜೆಪಿ ಅಭ್ಯರ್ಥಿ ಮಾಡೋಕೆ ಎಲ್ಲಾ ರೀತಿಯ ಪ್ಲಾನ್ ಅನ್ನ ಮಾಡಿಕೊಂಡಿದೆ. ತಳ ಸಮುದಾಯದವರು ಹಾಗೇನೆ ಶ್ರೀಸಾಮಾನ್ಯ ವರ್ಗವೇ ಹೆಚ್ಚಿನ ಸಂಖ್ಯೆಯಲ್ಲಿರುವಂತಹ ಚಿತ್ರದುರ್ಗ ಲೋಕಸಭೆ ಕ್ಷೇತ್ರವನ್ನ ಪ್ರತಿನಿಧಿಸ್ತಾ ಇರುವಂತಹ ಕೇಂದ್ರದ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಖಾತೆಯ ರಾಜ್ಯ ಸಚಿವ ಎ ನಾರಾಯಣ ಸ್ವಾಮಿ ಅವರು ಇತ್ತ ಕ್ಷೇತ್ರದ ಜನರ ಕೈಗೆ ಸಿಗ್ತಾ ಇಲ್ಲ ಎನ್ನುವಂತ ಆರೋಪ ಕೂಡ ಇದೆ. ಒಂದಷ್ಟು ಆರೋಪಗಳಿವೆ. ಈ ಬಾರಿ ಟಿಕೆಟ್ ಬೇರೆಯವರಿಗೆ ಸಿಗ್ಬಹುದಾ ಎನ್ನುವಂತ ಲೆಕ್ಕಾಚಾರ ಕೂಡ ಇದೆ. ಹಾಗೇನೆ ಈ ಕ್ಷೇತ್ರದ ಬಗ್ಗೆ, ಇಲ್ಲಿ ಆಗ್ತಾ ಇರುವಂತ ರಾಜಕೀಯ ಬೆಳವಣಿಗೆಗಳ ಬಗ್ಗೆ ನಮ್ಮ ಪ್ರತಿನಿಧಿ ಮಾಲ್ತೇಶ್ ಅರಸ್ ವರದಿಯನ್ನ ಕೊಟ್ಟಿದ್ದಾರೆ. ಹಾಗೇನೆ ಅಲ್ಲಿನ ಸ್ಥಳೀಯ ಮುಖಂಡರು ಬಿಜೆಪಿಯವರು ಮಾತನಾಡಿದ್ದಾರೆ, ಕಾಂಗ್ರೆಸ್ನವರು ಮಾತನಾಡಿದ್ದಾರೆ. ಎಲ್ಲರೂ ಏನ್ ಹೇಳಿದ್ದಾರೆ ಬನ್ನಿ ನೋಡೋಣ.
ಮಾಜಿ ಮುಖ್ಯಮಂತ್ರಿಗಳನ್ನ ಕೊಡುಗೆ ಕೊಟ್ಟ ನಿಜಲಿಂಗಪ್ಪನವರ ಮನೆ ಇದು. ನಿಜಕ್ಕೂ ಸ್ಪಷ್ಟವಾದಂತ ಉತ್ತರ ಅಂತಂದ್ರೆ, ಸ್ಥಳೀಯ ಅಭ್ಯರ್ಥಿಗಳಿಗೆ ಟಿಕೆಟ್ ಕೊಡಬೇಕು ಅಂತಂದಾಗ ಸ್ಥಳೀಯ ಅಭ್ಯರ್ಥಿಗಳಿಗೆ ಇಲ್ಲಿ ಯಾವ್ದಾದ್ರು ಮನೆ ಇದೆಯಾ, ಅಥವಾ ಸ್ಥಳೀಯ ಅಭ್ಯರ್ಥಿಗಳಿಗೆ ರೇಷನ್ ಕಾರ್ಡ್ ಇದೆಯಾ, ಸ್ಥಳೀಯ ಅಭ್ಯರ್ಥಿಗಳಿಗೆ ಇಲ್ಲಿ ವೋಟರ್ I D I D ಇದೆಯಾ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗಬೇಕು. ಯಾಕೆಂದ್ರೆ ಸ್ಥಳೀಯ ಅಭ್ಯರ್ಥಿ ಎಂಬುವ ಟ್ರಂಪ್ ಕಾರ್ಡ್ ಅನ್ನ ಬಳಸಿಕೊಂಡು ಕಾಂಗ್ರೆಸ್ ಮತ್ತು ಬಿಜೆಪಿಗರು ಸಾಕಷ್ಟು ರೀತಿಯ ಆಟವನ್ನು ಆಡ್ತಿದ್ದಾರೆ. ಆದ್ರೆ ಮೂಲವಾಗಿ ಸ್ಥಳೀಯ ಅಭ್ಯರ್ಥಿಗೆ ಟಿಕೆಟ್ ಅನ್ನ ವಂಚನೆ ಮಾಡ್ತಿರೋದು ಸ್ಪಷ್ಟವಾಗಿ ಗೊತ್ತಾಗ್ತಿದೆ.
ಚಿತ್ರದುರ್ಗ ಕ್ಷೇತ್ರದ ಏನು ಈಗ ಹಾಲಿ ಸಚಿವರಾಗಿರ್ತಕ್ಕಂಥ ನಾರಾಯಣ ಸ್ವಾಮಿಯವರ ಇರ್ತಕ್ಕಂಥದ್ದು, ನಾರಾಯಣ ಸ್ವಾಮಿಯವರು ಈಗ ಎಂ ಪಿ ಆಗಿ ಸಚಿವರಾಗಿ ಈ chitradurga ಅಭಿವೃದ್ಧಿಯತ್ತ ಸಾಗಿಸ್ಬೋದಾಯಿತು. ಆದರೆ ಇವತ್ತು ಹಿಂದುಳಿದಂತಹ ಜಿಲ್ಲೆ, ಇಲ್ಲಿ ಯಾವುದೇ ರೀತಿಯಾದಂತಹ ಸೋರ್ಸ್ ಇಲ್ಲದೆ ಇರ್ತಕ್ಕಂಥದ್ದು. ಇಲ್ಲಿ ಅವರು ಸಹ ಒಂದು ಕೇಂದ್ರದಲ್ಲಿ ಒಬ್ಬ ಉನ್ನತವಾದಂತಹ ಹುದ್ದೆಯಲ್ಲಿದ್ದೂ ಸಹ ಇಲ್ಲಿ ಅಭಿವೃದ್ಧಿ ಆಗುವುದರ ಜೊತೆಗೆ ನಿರುದ್ಯೋಗ ಸಮಸ್ಯೆಯನ್ನು ಮತ್ತು ಕೌಶಲ್ಯಗಳನ್ನು, ತರಬೇತಿಗಳನ್ನು ಎಲ್ಲವನ್ನೂ ಸಹ ಕೊಡಬೇಕಾಯಿತು, ಕೊಟ್ಟಿಲ್ಲೇನಿಲ್ಲ.
ಈ ನಮ್ಮ ಬಿ ಜೆ ಪಿ ಸಂಸದರಾದಂತಹ ನಾರಾಯಣ ಸ್ವಾಮಿನವರು ಸಂಸದರಾಗಿ ಹೋಗ ಬಂದ ನಂತರ ಪಾರ್ಲಿಮೆಂಟಲ್ಲಿ ಒಂದು ಸಿ ಒಂದು chitradurga ಜಿಲ್ಲೆಯಲ್ಲಿ ಒಂದು ಅಭಿವೃದ್ಧಿ ಕೆಲಸದ ಬಗ್ಗೆ ಆಗಲಿ ಯಾವುದಾದ್ರೂ ಆಗಲಿ ಪಾರ್ಲಿಮೆಂಟಲ್ಲಿ ಮಾತಾಡಿಲ್ಲ ಒಂದು. ಎರಡನೇದು, ಈ chitradurga ಜಿಲ್ಲೆಗೆ ಬೇಕಾಗಿರ್ತಕ್ಕಂಥ ಕಾಮಗಾರಿ ಅಭಿವೃದ್ಧಿಗಳು ಹಾಗೂ ಎಲ್ಲ ಸರ್ಕಾರಿ ಕೇಂದ್ರದಿಂದ ಬರ್ತಿರ್ತಕ್ಕಂಥ ಅನುದಾನಗಳು ಕೂಡ ಸಹ ಇಲ್ಲಿ ತಂದು ಅಭಿವೃದ್ಧಿಪಡಿಸಿಲ್ಲ. ಹಾಗೂ chitradurga ಹಾಗೂ ನೇರ ತುಮಕೂರು ರೈಲ್ವೆ ಮಾರ್ಗನೂ ಕೂಡ ನಾನು ಬಂದ ತಕ್ಷಣವೇ ಅನುಷ್ಠಾನ ಮಾಡಿಬಿಡ್ತೀನಿ, ನಾನು ಅಭಿವೃದ್ಧಿ ಪಡಿಸ್ತೀನಿ, ಕಾರಿಡಾರ್ ಮಾಡ್ತೀನಿ ಅಂತ ಯೋಚನೆಗಳು ಇಟ್ಕೊಂಡು ಬಂದಂಥವ್ರು ಐದು ವರ್ಷ ಕಳೆದ ಐದು ವರ್ಷದಿಂದನೂ ಕೂಡ ಒಂದು ಎಳ್ಳಿನ ಧೂಳಿನಷ್ಟು ಕೆಲಸ chitradurga ಜಿಲ್ಲೆಯಲ್ಲಿ ಆಗಿಲ್ಲ.
ಕಳೆದ ಬಾರಿ ಲೋಕಸಭೆ ಚುನಾವಣೆಯ ಸಂದರ್ಭ ಆನೇಕಲ್ನಿಂದ ವಲಸೆ ಬಂದು ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದಲ್ಲಿ ಸ್ಪರ್ಧೆಯನ್ನ ಮಾಡಿದಂತ ಸಂಸದ ಎ ನಾರಾಯಣ ಸ್ವಾಮಿಯವರು ಕ್ಷೇತ್ರದಲ್ಲಿ ಏನೆಲ್ಲ ಸಾಧನೆಯನ್ನ ಮಾಡಿದ್ದಾರೆ. ಕೇಂದ್ರ ಸಚಿವರು ಕೂಡ ಹೌದು, ಸಾಧನೆಯನ್ನ ಮಾಡಲೇಬೇಕು, ಒಂದಷ್ಟು ಅಭಿವೃದ್ಧಿ ಯೋಜನೆಗಳನ್ನು ಕೂಡ ಆ ಕ್ಷೇತ್ರಕ್ಕೆ ತರಲೇಬೇಕು. ಅವರ ರಿಪೋರ್ಟ್ ಕಾರ್ಡ್ ಅನ್ನ ನೋಡ್ತಾ ಹೋಗೋದಾದ್ರೆ ಚಿತ್ರದುರ್ಗ ಜಿಲ್ಲೆಗಳಲ್ಲಿ ಹೆದ್ದಾರಿಗಳ ಅಗಲೀಕರಣ, ಹೊಸ ಹೆದ್ದಾರಿ ಪ್ರಸ್ತಾವನೆಗೆ ಅನುಮೋದನೆ, P W D P W D ಇನ್ನೂರ ಐವತ್ತು ಕಿಲೋಮೀಟರ್ ರಸ್ತೆಯ ಕಾಮಗಾರಿಗೆ ಅನುದಾನ, ಪ್ರಧಾನ ಮಂತ್ರಿ ಗ್ರಾಮ್ ಸಡಕ್ ಯೋಜನೆಯ ಅಡಿಯಲ್ಲಿ ನೂರ ಅರವತ್ತೆಂಟು ಕೋಟಿ ರೂಪಾಯಿ ವೆಚ್ಚದಲ್ಲಿ ಇನ್ನೂರ ಇಪ್ಪತ್ತೆಂಟು ಕಿಲೋಮೀಟರ್ ರಸ್ತೆಯ ಅಭಿವೃದ್ಧಿ, ಆರು ಕಡೆ ಕೆಳಸೇತುವೆಗಳ ನಿರ್ಮಾಣಕ್ಕೆ ಎಂಬತ್ತು ಕೋಟಿ ರೂಪಾಯಿ ಅನುದಾನ, ಗ್ರೀನ್ ಎನರ್ಜಿ ಕಾರಿಡಾರ್ ಯೋಜನೆಯಲ್ಲಿ ವಿದ್ಯುತ್ ಸ್ಥಾವರಗಳ ನಿರ್ಮಾಣ ಪ್ರಕ್ರಿಯೆ, ರಾಜ್ಯ ಸರ್ಕಾರದಲ್ಲಿ ಭೂಸ್ವಾಧೀನಕ್ಕಂತೇಳಿ ಇನ್ನೂರ ಎಪ್ಪತ್ತ ಐದು ಕೋಟಿ ರೂಪಾಯಿ ಅನುದಾನ ಬಿಡುಗಡೆ, ರೈಲ್ವೆ ಕಾಮಗಾರಿ ಆರಂಭಕ್ಕೆ ಮುನ್ನೂರು ಕೋಟಿ ರೂಪಾಯಿ ಅನುದಾನ ಮಂಜೂರು. ಇದೆಲ್ಲವೂ ಕೂಡ ಇವರ ಸಾಧನೆ, ಕ್ಷೇತ್ರಕ್ಕೆ ತಂದಂತ ಅನುದಾನಗಳು. ಇಷ್ಟೇ ಸಾಕ, ಇನ್ನೂ ಬೇಕಿತ್ತು ಅಂತೇಳಿ ಹೇಳುವಂತ ಸಾಕಷ್ಟು ಮತದಾರರು ಇದ್ದಾರೆ. ಇಷ್ಟೇ ಸಾಕಾಗಲ್ಲ, ಇನ್ನೂ ಕೂಡ ಬೇಕಿತ್ತು ಎನ್ನುವಂಥದ್ದಾಗಿ. ಸಂಸದರ ಸಾಧನೆಯನ್ನು ನೋಡ್ತಾ ಇದ್ರಿ. ಕೇಂದ್ರ ಸಚಿವರಾಗಿ ಇಷ್ಟೇ ಯೋಜನೆಗಳನ್ನ ಜಾರಿಗೆ ತಂದ್ರೆ ಸಾಕ, ಕ್ಷೇತ್ರಕ್ಕಾಗಿ ಮಾಡಿರುವಂತ ಕೆಲಸ ಇಷ್ಟೇನಾ ಅಂತೇಳಿ ಅಲ್ಲಿನ ಮತದಾರರು ಕೂಡ ಕೇಳ್ತಾ ಇದ್ದಾರೆ. ಹೀಗಾಗಿ ಈ ಬಾರಿ ಬೇರೆ ಏನಾದ್ರೂ ಪ್ಲಾನ್ ಅನ್ನ ಹಾಕೊಂಡಿದ್ದಾರಾ ಆ ಕ್ಷೇತ್ರದ ಜನರು ಎನ್ನುವಂತ ಲೆಕ್ಕಾಚಾರಗಳು ಜೋರಾಗಿವೆ. ಗಮನಿಸ್ತಾ ಹೋಗೋದಾದ್ರೆ ಈ ಸಂಸದರ ಸಾಧನೆಯ ಬಗ್ಗೆ ನಮ್ಮ ಪ್ರತಿನಿಧಿ ಮಾಲ್ತೇಶ್ವರ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲದೆ ಬಿಜೆಪಿ ಮುಖಂಡ ರುದ್ರೇಶ್ ಕೂಡ ಮಾತನಾಡಿದ್ದಾರೆ. ಬನ್ನಿ ನೋಡೋಣ.
ಎಸ್ ಸಿ ಎಸ್ ಟಿ ಸಮುದಾಯದವರು ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದಲ್ಲಿ ಅತಿ ಹೆಚ್ಚಿನ ಸಂಖ್ಯೆ ಬರ್ತಾರೆ ಮತ್ತು ಡಾಮಿನೆಂಟ್ ಆಗಿ ಕೂಡ ಕಂಡು ಬರ್ತಾರೆ. ಆ ನಂತರವಾಗಿ ಬರುವಂತ ಲಿಂಗಾಯತ, ಕುಂಚಿಟಿಗ ಒಕ್ಕಲಿಗ, ಕುರುಬ, ಗೊಲ್ಲ ಸಮುದಾಯ, ಈಡಿಗ ಸಮುದಾಯ, ನೇಕಾರ ಸಮುದಾಯ ಮತ್ತು ಇನ್ನೂ ತಳ ಸಮುದಾಯಗಳು ಮತ್ತು ಬೇರೆ ಬೇರೆ ಸಮುದಾಯಗಳು ಕೂಡ ತನ್ನ ತೆಕ್ಕೆಗೆ ಸಿಗುವಂತಹ ಮತಗಳನ್ನ ಹೊರಬಿಡುವಲ್ಲಿ ಬಹಳ ಸೂಕ್ಷ್ಮವಾಗಿ ಯೋಚನೆ ಮಾಡ್ತಿದ್ದಾವೆ. ಯಾಕೆಂದ್ರೆ ಕಳೆದ ಹತ್ತು ವರ್ಷಗಳಿಂದ ಅಧಿಕಾರ ಮಾಡಿಕೊಂಡು ಬಂದಿರುವಂತ ಕೇಂದ್ರ ಸರ್ಕಾರದಲ್ಲಿರುವಂತ ಬಿಜೆಪಿಯ ಬಗ್ಗೆ ಸಾಕಷ್ಟು ರೀತಿಯ ಪ್ರೀತಿಯನ್ನು ಹೊಂದಿರುವಂತದ್ದು ಕೂಡ ಚಿತ್ರದುರ್ಗ ಜಿಲ್ಲೆಗೆ ಕಂಡು ಬರ್ತಿದೆ.
ಇವತ್ತು ಇಡೀ ಭಾರತ ದೇಶದಲ್ಲಿ ಬಿ ಜೆ ಪಿಯ ಒಂದು ಅಲೆ ಇದೆ. ಏನು ಐನೂರು ವರ್ಷದ ಸಂಘರ್ಷದ ಇತಿಹಾಸವನ್ನು ನರೇಂದ್ರ ಮೋದಿಯವರು ಅದನ್ನು ಬಗೆಹರಿಸೋ ಮುಖಾಂತರ ಇವತ್ತು ಭವ್ಯವಾದ ರಾಮ ಮಂದಿರ ಲೋಕಾರ್ಪಣೆ ಆಗಿದೆ. ಅದರದ್ದು ಒಂದು ವಾತಾವರಣ ಇದೆ ತುಂಬ ದೇಶದಲ್ಲಿ. ಇವತ್ತು ಅಭಿವೃದ್ಧಿ ಕಡೆ ಜನ ಮುಖ ಮಾಡ್ತಾ ಇದ್ದಾರೆ. ಇವತ್ತು ನಾವೆಲ್ಲ ಬೆಂಗಳೂರಿಗೆ ಹೋಗ್ಬೇಕು ಅಂದರೆ ನೋಡ್ಬೋದು ಜನ ಬಸ್ಸಲ್ಲಿ ಹೋಗ್ಬೇಕು ಅಂದ್ರೆ ನಾಲ್ಕು ಗಂಟೆ ಜರ್ನಿ ಆಗ್ತಿತ್ತು. ಆದರೆ ಇವತ್ತಿನ ಪರಿಸ್ಥಿತಿ ಬಸ್ಸಲ್ಲಿ ಎರಡು ಗಂಟೆಯಲ್ಲಿ ತಲುಪ್ತಾ ಇದ್ದೀವಿ ಬೆಂಗಳೂರಿಗೆ. ಆದರೆ ಅದು ಅಭಿವೃದ್ಧಿ, ರಸ್ತೆ ಎಷ್ಟು ಇಡೀ ದೇಶದಲ್ಲಿ ರಸ್ತೆ ಅಗಲೀಕರಣ ಎಷ್ಟಾಗಿದೆ, ನ್ಯಾಷನಲ್ ಹೈವೇಗಳು ಎಷ್ಟಾಗಿದೆ ಅನ್ನೋ ಜನ ನೋಡ್ತಾ ಇದ್ದಾರೆ.
ಎಸ್, ಬಿಜೆಪಿಯ ಮುಖಂಡರು ಹೇಳ್ತಾ ಇದ್ರು ಎರಡು ಗಂಟೆಯಲ್ಲಿ ಕ್ರಮಿಸಬಹುದು ಬೆಂಗಳೂರು ಟು chitradurga, ಈ ರೀತಿಯಾದಂತಹ ಸಾಧನೆಯನ್ನ ನಮ್ಮ ಸಂಸದರು ಮಾಡಿದ್ದಾರೆ, ಬಿಜೆಪಿ ಅಭಿವೃದ್ಧಿ ಕಾರ್ಯಗಳನ್ನ ಮಾಡಿದೆ ಅಂತ ಒಂದು ಕಡೆಯಲ್ಲಿ ಬಿಜೆಪಿಯವರು ಹೇಳಿದ್ರೆ, ಇನ್ನೊಂದು ಕಡೆಯಲ್ಲಿ ಕಾಂಗ್ರೆಸ್ನವರ ಆರೋಪ ಅಂತ ಹೇಳಿದ್ರೆ ಐದು ವರ್ಷದಲ್ಲಿ ಏನು ಕೂಡ ಸಾಧನೆಯನ್ನ ಮಾಡಿಲ್ಲ ಅಂತ ಹೇಳಿ. ಈ ಕ್ಷೇತ್ರದ ಬಗ್ಗೆ ನಮ್ಮ ಪ್ರತಿನಿಧಿ ಮಾಲ್ತೇಶ್ ಅರಸ್ ಸಾಕಷ್ಟು ಮಾಹಿತಿಯನ್ನ ಕೊಟ್ಟಿದ್ದಾರೆ, ಬನ್ನಿ ನೋಡೋಣ.
ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟಂತೆ ಕಳೆದ ಐದು ವರ್ಷಗಳಿಂದ ಆಡಳಿತ ಮಾಡಿರುವಂತಹ ಸಂಸದ ನಾರಾಯಣ ಸ್ವಾಮಿ ವಿರುದ್ಧ ತೀವ್ರವಾದಂತಹ ಆಕ್ರೋಶಗಳು ಹೊರಗೆ ಬಿದ್ದಿರುವಂಥದ್ದು. ಪ್ರಮುಖವಾಗಿ ಏನಂತಂದ್ರೆ ಆ ಸ್ಥಳೀಯ ಅಲ್ಲ ಅನ್ನುವ ಉದ್ದೇಶ ಅದೇ ಸಮುದಾಯದಿಂದ ಹೊರಬಿದ್ರೆ, ಇನ್ನು ಉಳಿದಂತೆ ಅಧಿಕಾರಿಗಳ ಜೊತೆಗೆ ಹೊಂದಾಣಿಕೆ ಇಲ್ಲದೆ ಇರುವಂಥದ್ದು ಮತ್ತು ಪಿ ಎಂ ಮೋಹನ್ ಅವರ ಉದ್ದಟತನ ಕೂಡ ಸಾಕಷ್ಟು ರೀತಿಯ ಅಸಮಾಧಾನಕ್ಕೆ ಕಾರಣವಾಗಿದೆ. ಪ್ರಮುಖವಾಗಿ ಏನಂತಂದ್ರೆ chitradurga ಲೋಕಸಭಾ ಕ್ಷೇತ್ರದಲ್ಲಿ ಯಾವುದೇ ರೀತಿಯ ಅಭಿವೃದ್ಧಿ ಪರ ಕೆಲಸಗಳನ್ನು ಮಾಡಿದಂತೆ ಕೇವಲ ರಾಜಕಾರಣವನ್ನಷ್ಟೇ ಮಾಡಿಕೊಂಡು ಹೋಗಿದ್ದಂಥದ್ದು ನಾರಾಯಣ ಸ್ವಾಮಿಯ ಒಂದು ಬಹುದೊಡ್ಡ ಸಾಧನೆ ಅನ್ನುವ ಅಂಶ ಹೊರಗೆ ಬಿದ್ದಿದೆ. ಹಾಗಾಗಿ ಮತದಾರ ಪ್ರಭು ನಾರಾಯಣ ಸ್ವಾಮಿಯ ವಿರುದ್ಧ ತಿರುಗಿ ಬಿದ್ದಿರುವ ಹಿನ್ನೆಲೆಯಲ್ಲಿ ನಾರಾಯಣ ಸ್ವಾಮಿರವರು ಈ ಕ್ಷೇತ್ರದ ಸವಾಸವೇ ಬೇಡ ಅಂತ ಹೆಜ್ಜೆಯನ್ನ ಹಿಂದಿಟ್ಟಿರುವಂಥದ್ದು.
ಸಂಸದರು ಕೆಲಸ ಮಾಡಿದ್ದಾರೆ, ಕೆಲಸ ಮಾಡಿಲ್ಲ ಅಂತ ಹೇಳಿ ಅಲ್ಲ, ಒಂದಷ್ಟು ಕಾರ್ಯಗಳನ್ನ ಮಾಡಿದ್ದಾರೆ, ಅದು ಸಾಕಾಗ್ತಿಲ್ಲ ಅನ್ನುವಂಥದ್ದು ಅಲ್ಲಿನ ಮತದಾರರ ಅಭಿಪ್ರಾಯ. ಹಾಗೇನೆ ಗಮನಿಸ್ತಾ ಹೋಗೋದಾದ್ರೆ ಅಧಿಕಾರಿಗಳಿಗೆ ಜೋರಾಗಿ ಕ್ಲಾಸ್ ತಗೊಳ್ತಾರೆ, ಅಲ್ಲೂ ಕೂಡ ಕೆಲಸ ಆಗೋದಿಲ್ಲ ಅಂತೇಳಿ. ಹಾಗಾದ್ರೆ ಸಂಸದರ ಪ್ಲಸ್ ಪಾಯಿಂಟ್ಗಳು ಏನು? ಈ ಬಾರಿ ನಾರಾಯಣ ಸ್ವಾಮಿ ಅವರಿಗೆ ಟಿಕೆಟ್ ಒಂದ್ ವೇಳೆ ಸಿಕ್ಕಿದ್ದೇ ಆದಲ್ಲಿ ಅವರು ಗೆಲ್ಲೋಕೆ ಪ್ರಮುಖವಾದಂತ ಅಂಶಗಳು ಏನಾಗಬಹುದು ನೋಡ್ತಾ ಹೋಗೋದಾದ್ರೆ, ಹೋರಾಟದ ಹಿನ್ನೆಲೆ ಇದೆ ನಾರಾಯಣ ಸ್ವಾಮಿ ಅವರಿಗೆ, ಭದ್ರಾ ಮೇಲ್ದಂಡೆ ಯೋಜನೆ ಜಾರಿಗೆ ತಂದಂತ ಶ್ರಮ ಇದೆ, ಅಜ್ಜಂಪುರ ರೈಲ್ವೆ ಕ್ರಾಸಿಂಗ್ ಬಳಿ ಪುಷ್ ಬಾಕ್ಸ್ ಕಾಮಗಾರಿಯನ್ನ ಮಾಡಿದ್ದಾರೆ, ಹಾಗೇನೆ ಪ್ರಧಾನಿ ನರೇಂದ್ರ ಮೋದಿಯವರ ಹವಾ ಇದೆ, ಕಠಿಣ ಹಿಂದುತ್ವವಾದಿ ಕೂಡ ಹೌದು, ಅಯೋಧ್ಯೆಯ ರಾಮ ಮಂದಿರ ನಿರ್ಮಾಣ, ಇದೆಲ್ಲವೂ ಕೂಡ ಈ ಎಲ್ಲ ಅಂಶಗಳು ಕೂಡ ನಾರಾಯಣ ಸ್ವಾಮಿ ಅವರಿಗೆ ಪ್ಲಸ್ ಪಾಯಿಂಟ್. ಒಂದ್ ವೇಳೆ ಈ ಬಾರಿ ಲೋಕಸಭೆ ಚುನಾವಣೆಯ ಟಿಕೆಟ್ ನಾರಾಯಣ ಸ್ವಾಮಿ ಅವರಿಗೆ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದಿಂದ ಸಿಕ್ಕಿದ್ರೆ ಅವರ ಗೆಲುವಿಗೆ ಈ ಅಂಶಗಳು ಕೂಡ ಕಾರಣ ಆಗಬಹುದು ಎನ್ನುವಂತ ಲೆಕ್ಕಾಚಾರ ಇದೆ. ಈ ಅಂಶಗಳನ್ನ ನೋಡಿಕೊಂಡು ಅಲ್ಲಿನ ಮತದಾರರು ಮತಗಳನ್ನ ಹಾಕಬಹುದು ಎನ್ನುವಂತ ದೊಡ್ಡ ಮಟ್ಟದ ಲೆಕ್ಕಾಚಾರ ಇದೆ.
ಗಮನಿಸ್ತಾ ಇದ್ರೆ ಯಾವ ರೀತಿಯಾಗಿ ಪ್ಲಸ್ ಪಾಯಿಂಟ್ ಇದೆ, ಪ್ರಬಲ ಹಿಂದುತ್ವವಾದಿ ಪ್ರಧಾನಿ ನರೇಂದ್ರ ಮೋದಿ ಅವರ ಹವಾ ಇದೆ. ಈ ಎಲ್ಲಾ ಪಾಯಿಂಟ್ಸ್ ಗಳನ್ನ ಇಟ್ಕೊಂಡು ಇದೆಲ್ಲವೂ ಕೂಡ ಸಂಸದರಿಗೆ ಪ್ಲಸ್ ಆದ್ರೆ ಇವರ ಮೈನಸ್ ಪಾಯಿಂಟ್ಗಳು ಕೂಡ ಇವೆ. ಮೈನಸ್ ಪಾಯಿಂಟ್ಗಳು ಏನು ನಾರಾಯಣ ಸ್ವಾಮಿ ಅವರದ್ದು, ಇದನ್ನು ಕೂಡ ಗಮನಿಸ್ತಾ ಹೋಗ್ಬೇಕಾಗತ್ತೆ. ಒಂದಷ್ಟು ಮೈನಸ್ ಪಾಯಿಂಟ್ಗಳನ್ನ ನೋಡ್ತಾ ಹೋಗೋದಾದ್ರೆ ಭದ್ರಾ ಮೇಲ್ದಂಡೆಗೆ ಐದು ಸಾವಿರದ ಮುನ್ನೂರು ಕೋಟಿ ತರುವಲ್ಲಿ ವಿಫಲ ಆಗಿದ್ದಾರೆ. ಪ್ರತಿ ತಾಲೂಕಲ್ಲೂ ಸಂಸದರ ಕಾರ್ಯ ಅಲ್ಪ, ಕೆಲಸನೇ ಮಾಡ್ಲಿಲ್ಲ ಅಂತೇಳಿ ಕಂಪ್ಲೇಂಟ್ ಕೊಡ್ ಮಾಡ್ತಿದ್ದಾರೆ. ಸುಖ ಸುಮ್ಮನೆ ಅಧಿಕಾರಿಗಳ ಮೇಲೆ ದಬ್ಬಾಳಿಕೆಯನ್ನ ಮಾಡ್ತಾರೆ, ಅದು ಬಿಟ್ರೆ ಕೆಲಸ ಆಗಲ್ಲ. ಆಪ್ತ ಕಾರ್ಯದರ್ಶಿ ಹಾವಳಿಗೆ ಮುಖಂಡರು ಸಿಟ್ಟನ್ನ ತೋರಿಸ್ತಾ ಇದ್ದಾರೆ. ಲಿಂಗಾಯತ ಮತಗಳು ಬಿಜೆಪಿ ವಿರುದ್ಧ ಆಗುವಂತ ಎಲ್ಲಾ ಚಾನ್ಸಸ್ಗಳು ಕೂಡ ಇಲ್ಲಿ ಕಂಡು ಬರ್ತಾ ಇದೆ. ಕ್ಷೇತ್ರದಲ್ಲಿ ದಲಿತರ ಪರವಾದಂತ ಅಲೆ ಸೃಷ್ಟಿಯಾಗಿದೆ. ಹಾಗೇನೆ ಗಮನಿಸ್ತಾ ಹೋಗೋದಾದ್ರೆ ಕ್ಷೇತ್ರದಲ್ಲಿ ದಲಿತರ ಪರವಾಗಿ ಅಲೆ ಕೂಡ ಇದೆ. ಬಿಜೆಪಿ ಶಾಸಕರು ಸೋತಿದ್ದಾರೆ. ಕಳೆದ ಬಾರಿ ಬಿಜೆಪಿಯ ಭದ್ರಕೋಟೆ ಆಗಿದ್ದಂಥ chitradurga ಈಗ ಕಾಂಗ್ರೆಸ್ನ ಭದ್ರಕೋಟೆ ಆಗಿದೆ. ಜನರಿಗೂ ಸಿಗಲ್ಲ, ಬಿಜೆಪಿ ಕಾರ್ಯಕರ್ತರಿಗೂ ಕೂಡ ಸಂಸದರು ಸಿಗಲ್ಲ ಅಂತೇಳಿ ಗಮನಿಸಿದ್ರಿ. ಸಂಸದರ ಪ್ಲಸ್ ಪಾಯಿಂಟ್ ಏನು, ಮೈನಸ್ ಪಾಯಿಂಟ್ ಏನು, ಈ ಎಲ್ಲ ಲೆಕ್ಕಾಚಾರಗಳನ್ನು ಕೂಡ ಕ್ಲಿಯರ್ ಆಗಿ ನೋಡಿದ್ರಿ. ಹಾಗೇನೆ ಆ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರಾಗಿರಬಹುದು, ಬಿಜೆಪಿ ಮುಖಂಡರಾಗಿರಬಹುದು, ಇವ್ರು ಏನ್ ಹೇಳ್ತಾರೆ ಬನ್ನಿ ನೋಡೋಣ.
ನರೇಂದ್ರ ಮೋದಿ ಅವರು ಅವ್ರಿಗೆ ಜವಾಬ್ದಾರಿ ಕೊಟ್ಟರು ಸಹ ಅವರ ಒಂದು ವ್ಯಕ್ತಿತ್ವದಲ್ಲಿ ಇಲ್ಲಿ ಏನೂ ಕೆಲಸ ಆಗಿಲ್ಲ. ಈ chitradurga ಹೇಗಿದೆ ಹಾಗೆ ಉಳ್ಕೊಂಡಿದೆ. ಆದ ಕಾರಣ ಭದ್ರಾ ಮೇಲ್ದಂಡೆ ಯೋಜನೆ ಕೂಡ ಆ ಒಂದು ಏನು ಹಂತದಲ್ಲಿದೆ ಇವತ್ತಿಗೂ ಅದೇ ಇದೆ.
ಭದ್ರಾ
ಮೊನ್ನೆ ನಮ್ಮ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಈ ಒಂದು ಅನುದಾನವನ್ನು ಕೊಟ್ಟು ಇವಾಗ ಅಭಿವೃದ್ಧಿ ಪಡಿಸಕ್ ಮಾಡಿದ್ದಾರೆ. ಇದರಲ್ಲಿ ಅವರು ಹೇಳ್ತಕ್ಕಂಥ ಸುಳ್ಳು ಮಾತುಗಳು ನಾರಾಯಣ ಸ್ವಾಮಿಗಳು ಏನೇನು ಚಿತ್ರದುರ್ಗದಲ್ಲಿ ಯಾವುದೇ ಒಂದು ಅಭಿವೃದ್ಧಿ ಆಗಿಲ್ಲ.
ಇವತ್ತು ಆ ದೃಷ್ಟಿಯಿಂದ ನಿರುದ್ಯೋಗ ಸಮಸ್ಯೆ ಇರ್ಬೋದು, ನಿರುದ್ಯೋಗ ಸಮಸ್ಯೆ ತುಂಬ ಬಗೆಹರಿಯುತ್ತಿದೆ ದೇಶದಲ್ಲಿ. ಕೌಶಲ್ಯ ಪ್ರಧಾನಮಂತ್ರಿ ಕೌಶಲ್ಯ ತರಬೇತಿ ಮುಖಾಂತರ ಪ್ರತಿ ಜಿಲ್ಲೆಯಲ್ಲೂ ಒಂದು ತರಬೇತಿ ಕೇಂದ್ರಗಳ ನಿರ್ಮಾಣ ಮಾಡಿ ಕ- ತರಬೇತಿ ಕೊಡುವ ಮುಖಾಂತರ ನಿರುದ್ಯೋಗಿ ಯುವಕರಿಗೆ ಮತ್ತು ಮುದ್ರಾ ಯೋಜನೆ ಮುಖಾಂತರ ಸಾಲ ಸೌಲಭ್ಯಗಳು ನೀಡುವ ಮುಖಾಂತರ ದೇಶದಲ್ಲಿ ಎಲ್ಲ ನಿರುದ್ಯೋಗ ಸಮಸ್ಯೆಯನ್ನು ಬಗೆಹರಿಸ್ತಿದ್ದಾರೆ. ರಸ್ತೆ ಆಗಿರ್ಬೋದು, ನಿರುದ್ಯೋಗ ಸಮಸ್ಯೆ ಆಗಿರ್ಬೋದು, ಉದ್ಯೋಗಗಳನ್ನು ಸೃಷ್ಟಿ ಮಾಡೋ ದೃಷ್ಟಿಯಿಂದ ಬಿ ಜೆ ಪಿ ಅಭಿವೃದ್ಧಿ ಆಗ್ತಿದೆ. ಇದ್ರ ಬಗ್ಗೆ ತು ಹೇಳ್ಕೊಳ್ಳೋದು ನಮ್ಗೆ ಹೆಮ್ಮೆ ಆಗುತ್ತೆ. ಆದರೆ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಒಂದು ವಾತಾವರಣ ಇದೆ, ನಾನ್ನೂರಕ್ಕಿಂತ ಹೆಚ್ಚು ಸೀಟು ಬಿ ಜೆ ಪಿ ಗೆಲ್ಲುವ ನಿರೀಕ್ಷೆ.
ಭಾರತೀಯ ಜನತಾ ಪಾರ್ಟಿಗೆ ಈ ಸಲ ತುತ್ತು ಸುಲಭವಾಗಿ ಇಲ್ಲ, ಸಾಕಷ್ಟು ಕಷ್ಟ ಇದೆ. ಒಂದಷ್ಟು ರಣತಂತ್ರವನ್ನ ಇಲ್ಲಿ ಕಾಂಗ್ರೆಸ್ನವರು ಕೂಡ ಮಾಡಿಕೊಂಡಿದ್ದಾರೆ. ಹೀಗಾಗಿ ಎ ನಾರಾಯಣ ಸ್ವಾಮಿ ಅವರು ಒಂದು ಲೆಕ್ಕಾಚಾರದಲ್ಲಿ ನೋಡ್ತಾ ಹೋಗೋದಾದ್ರೆ ಅವರು ಈಗಾಗಲೇ ಕೆಲವೊಂದಿಷ್ಟು ಸರ್ವೆಗಳ ಪ್ರಕಾರ ನಾನು ಸ್ಪರ್ಧೆಯನ್ನ ಮಾಡೋದಿಲ್ಲ ಎನ್ನುವಂಥದ್ದಾಗಿ ಹೇಳಿಕೆಯನ್ನ ಕೊಟ್ಟು ಹಿಂದೆ ಸರಿದಂತೆ ಕಂಡು ಬಂದರೂ ಕೂಡ ಅಲ್ಲಿ ಲಿಂಗಾಯತ ಸಮುದಾಯದವರು ತಿರುಗಿ ಬಿದ್ದಿದ್ದಾರೆ ಎನ್ನುವಂಥದ್ದು ಕೂಡ ಇಲ್ಲಿ ನೀವು ಗಮನಿಸಬೇಕಾಗತ್ತೆ. ಹಾಗಾದ್ರೆ ಕ್ಷೇತ್ರದಲ್ಲಿ ಮತದಾರರ ಅಭಿಪ್ರಾಯ ಹೇಗಿದೆ, ಅಲ್ಲಿನ ಗ್ರೌಂಡ್ ರಿಪೋರ್ಟ್ ಏನು, ನಮ್ಮ ಪ್ರತಿನಿಧಿ ಮಾಲ್ತೇಶ್ವರ ಮಾಹಿತಿಯನ್ನು ಕೊಟ್ಟಿದ್ದಾರೆ, ಬನ್ನಿ ನೋಡೋಣ.
ಪ್ರಮುಖವಾಗಿ ಈ ಬಾರಿ ಮಾದರ ಚೆನ್ನಯ್ಯ ಸ್ವಾಮೀಜಿಗೆ ಟಿಕೆಟ್ ಕೊಟ್ಟಿದ್ದೇ ಆದ್ರೆ ಕಾಂಗ್ರೆಸ್ನ ಕಾರ್ಯಕರ್ತರು ಕೂಡ ಮಾದರ ಚೆನ್ನಯ್ಯ ಸ್ವಾಮೀಜಿ ಕಡೆ ಬ್ಯಾಟಿಂಗ್ ಮಾಡುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗುವ ಅಂಶ. ಆದ್ರೆ ಸ್ಥಳೀಯ ಅಭ್ಯರ್ಥಿಗಳಿಗೆ ಟಿಕೆಟ್ ಅನ್ನು ಕೊಟ್ಟಿದ್ದೇ ಆದ್ರೆ ಕೊಂಚ ಮಟ್ಟಿಗೆ ಎಫೆಕ್ಟ್ ಆಗಬಹುದು ಅನ್ನೋದು ಕೂಡ ಸ್ಥಳೀಯ ಮತದಾರರ ಉದ್ದೇಶವಾಗಿದೆ.
ಎಸ್, ಗಮನಿಸ್ತಾ ಇದ್ರಿ ಯಾರ ಅಭ್ಯರ್ಥಿ ಆಗಬಹುದು, ಯಾಕೆ ನಾರಾಯಣ ಸ್ವಾಮಿ ಅವರು ಹಿಂದೆ ಸರಿಬಹುದು, ಈ ಎಲ್ಲಾ ವಿಚಾರಗಳ ಬಗ್ಗೆ ಮಾಹಿತಿಯನ್ನ ಕೊಡ್ತಾ ಇದ್ವಿ. ಹಾಗೇನೆ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷದ ಬಲಾಬಲದ ಬಗ್ಗೆಯೂ ಕೂಡ ಮುಂದಿನ ಹಂತದಲ್ಲಿ ಮಾಹಿತಿಯನ್ನು ಕೊಡ್ತೀವಿ. ಬಿಜೆಪಿಯ ಬಲಾಬಲವನ್ನ ಪ್ಲಸ್ ಅಂಡ್ ಮೈನಸ್ ಪಾಯಿಂಟ್ಗಳನ್ನ ಎಲ್ಲವನ್ನೂ ಕೂಡ ಗಮನಿಸಿದ್ರಿ. ಹಾಗೇನೆ ಕಾಂಗ್ರೆಸ್ನವರು ಕೂಡ ಹಿಂದೆ ಬಿದ್ದಿಲ್ಲ. ಒಂದು ಕಾಲದಲ್ಲಿ ಬಿಜೆಪಿಯ ಭದ್ರಕೋಟೆ ಆಗಿದ್ದಂತ chitradurga ಈಗ ಕಾಂಗ್ರೆಸ್ನ ಭದ್ರಕೋಟೆಯಾಗಿದೆ. ಈ ಬಾರಿ ಲೋಕಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ನ ಪ್ಲಾನ್ಗಳು ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದಲ್ಲಿ ವರ್ಕೌಟ್ ಆಗುತ್ತಾ? ಗ್ಯಾರಂಟಿ ಯೋಜನೆಗಳು ಕೈ ಹಿಡಿಯುವಂತ ಎಲ್ಲಾ ಚಾನ್ಸಸ್ಗಳು ಇದ್ರೂ ಕೂಡ ಒಂದಷ್ಟು ಮೈನಸ್ ಪಾಯಿಂಟ್ಗಳು ಕಾಂಗ್ರೆಸ್ ಪಕ್ಷದಲ್ಲೂ ಕೂಡ ಇವೆ. ಯಾವುದಾ ಮೈನಸ್ ಪಾಯಿಂಟ್ಗಳು ಎನ್ನುವಂಥದ್ದನ್ನು ಕೂಡ ನೋಡ್ತಾ ಹೋಗೋದಾದ್ರೆ, ಆ ಒಂದ್ ಕಡೆಯಲ್ಲಿ ಪ್ರಬಲವಾದಂತಹ ಅಭ್ಯರ್ಥಿಯ ಹುಡುಕಾಟದಲ್ಲೂ ಕೂಡ ಇಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದಾರೆ. ಹಾಗಾದ್ರೆ ಈ ಬಾರಿಯ ಲೋಕಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಪ್ಲಸ್ ಆಗುವಂತ ಪಾಯಿಂಟ್ಗಳು ಏನು, ಯಾವೆಲ್ಲ ಅಂಶಗಳು ಪ್ಲಸ್ ಆಗುತ್ತೆ, ಇದರಿಂದಲೇ ಕಾಂಗ್ರೆಸ್ ಪಕ್ಷ ಒಂದ್ ಕಡೆಯಲ್ಲಿ ಗೆಲ್ಲಬಹುದು, ಈ ಲೆಕ್ಕಾಚಾರವನ್ನು ಕೂಡ ನೋಡ್ತಾ ಹೋಗೋದಾದ್ರೆ ಮೊದಲನೇದಾಗಿ ಕಾಂಗ್ರೆಸ್ ಪಕ್ಷದ ಪ್ಲಸ್ ಪಾಯಿಂಟ್ಗಳನ್ನ ನೋಡ್ತಾ ಹೋಗೋದಾದ್ರೆ ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳು, ಏಳು ಶಾಸಕರಿದ್ದಾರೆ, ಎಂಟರಲ್ಲಿ ಒಬ್ರು ಮಾತ್ರ ಬಿಜೆಪಿಯವರಿರೋದು. ರಾಜ್ಯ ಸರ್ಕಾರದ ಗ್ಯಾರಂಟಿ ಹಾಗೇನೆ ಹೊಸ ಮುಖಗಳಿಗೆ ನಿಗಮ ಮಂಡಳಿ ಸ್ಥಾನ ಸಿಕ್ಕಿದೆ. ಅಸಮಾಧಾನ ಆಗದಂತೆ ನೋಡ್ಕೊಳ್ಳೋದು, ಅಹಿಂದ ಮತಗಳನ್ನ ಕಾಂಗ್ರೆಸ್ ಹಿಡಿದಿಟ್ಟುಕೊಂಡಿರೋದು, ಈ ಎಲ್ಲವೂ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಪ್ಲಸ್ ಆಗುವಂತ ಚಾನ್ಸಸ್ಗಳು ಕೂಡ ಇವೆ.
ಒಂದು ಕಡೆಯಲ್ಲಿ ಕಾಂಗ್ರೆಸ್ ಪಕ್ಷದ ಐದು ಗ್ಯಾರಂಟಿ ಯೋಜನೆಗಳಿದೆಯಲ್ಲ, ಇದನ್ನ ಜನ ಮೆಚ್ಚಿದ್ದಾರೆ, ಇದನ್ನೇ ನಂಬಿಕೊಂಡು ಓಟ್ ಹಾಕ್ತಾರಾ ಎನ್ನುವಂಥದ್ದು ಪ್ರಶ್ನೆ ಇದೆ. ಇದು ಕೂಡ ಪ್ಲಸ್ ಆಗ್ಬೋದು. ಆದ್ರೆ ಮೈನಸ್ ಪಾಯಿಂಟ್ಗಳು ಕೂಡ ಕಾಂಗ್ರೆಸ್ ಪಕ್ಷಕ್ಕಿದೆ. ಯಾವುದಾ ಮೈನಸ್ ಪಾಯಿಂಟ್ಗಳು ಗಮನಿಸ್ತಾ ಹೋಗೋದಾದ್ರೆ, ಸಮರ್ಥವಾದಂಥ ಅಭ್ಯರ್ಥಿಯ ಹುಡುಕಾಟದಲ್ಲಿ ಕಾಂಗ್ರೆಸ್ ಪಕ್ಷ ಇದೆ. ಆಕಾಂಕ್ಷಿಗಳ ಸಂಖ್ಯೆ ಕೂಡ ದೊಡ್ಡ ಮಟ್ಟದಲ್ಲಿ ಇದೆ. ಸೂಕ್ತವಾದಂಥ ಅಭ್ಯರ್ಥಿ ಆಯ್ಕೆ ಇನ್ನೂ ಕೂಡ ಮಾಡಿಲ್ಲ. ಅಸಮಾಧಾನದ ಹೊಗೆ ಆಡ್ತಾ ಇದೆ, ಬಂಡಾಯ ಏಳುವಂತ ಚಾನ್ಸಸ್ ಕೂಡ ಕಂಡು ಬರ್ತಾ ಇದೆ. ಬಡ ರಾಜಕೀಯ ಗುಂಪುಗಾರಿಕೆ ಸೃಷ್ಟಿ ಸಂಭವ ಇದೆ. ಬಿಜೆಪಿ ಎದುರು ಪ್ರಬಲ ಅಭ್ಯರ್ಥಿಯನ್ನ ಇನ್ನೂ ಕೂಡ ಹಾಕಿಲ್ಲ, ಕಳೆದ ಬಾರಿ ಕೂಡ ಹಾಕಿಲ್ಲ ಎನ್ನುವಂಥದ್ದು ಜನರ ವಾದ. ಹೊರಗಿನ ವ್ಯಕ್ತಿಗಳಿಗೆ ಅವಕಾಶ ನೀಡೋದು, ಎಲ್ಲಿಂದಲೋ ಕರ್ಕೊಂಡು ಬಂದು ನಮ್ಮ ಕ್ಷೇತ್ರದಲ್ಲಿ ನಿಲ್ಲಿಸ್ತಾರೆ, ನಾವ್ ಹೆಂಗ್ ಅವ್ರ ಮುಖ ನೋಡ್ಕೊಂಡು ಓಟ್ ಹಾಕೋದು ಅಂತೇಳಿ ಮತದಾರರು ಕೇಳ್ತಾ ಇದ್ದಾರೆ. ಇಷ್ಟೆಲ್ಲ ಆದ್ರೂ ಕೂಡ ಎಲ್ಲಾ ಅಂಶಗಳನ್ನ ತಿದ್ದುಕೊಂಡು ಕಾಂಗ್ರೆಸ್ ಮುಂದೆ ನಡೆದ್ರೆ, ಒಂದು ಹೆಜ್ಜೆಯನ್ನ ಇಟ್ರೆ ಗೆಲ್ಲಬಹುದು ಎನ್ನುವಂತ ಲೆಕ್ಕಾಚಾರ ಅಲ್ಲಿನ ಜನರದ್ದು. ಕಾಂಗ್ರೆಸ್ ಪಕ್ಷದ ಪ್ಲಸ್ ಅಂಡ್ ಮೈನಸ್ ಪಾಯಿಂಟ್ಗಳ ಬಗ್ಗೆ ನಮ್ಮ ಪ್ರತಿನಿಧಿ ಮಾಲ್ತೇಶ್ ಅರಸ್ ಮಾಹಿತಿಯನ್ನು ಕೊಟ್ಟಿದ್ದಾರೆ, ಬನ್ನಿ ನೋಡೋಣ.
ಈ ಬಾರಿ ಕಾಂಗ್ರೆಸ್ನಿಂದ ಹೊರಟಿರುವಂತಹ ಅನೇಕ ಕುಳಗಳು ನಾವು ಗೆದ್ದೇ ಗೆಲ್ತೀವಿ ಅನ್ನೋ ಭರವಸೆಯನ್ನು ಇಟ್ಟುಕೊಂಡಿದ್ದಾರೆ. ಯಾಕೆ ಅಂತಂದ್ರೆ ಕಾಂಗ್ರೆಸ್ನ ಶಾಸಕರು ಅಂದ್ರೆ ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ಏಳು ವಿಧಾನಸಭಾ ಕ್ಷೇತ್ರಗಳು ಕೂಡ ಸಂಪೂರ್ಣ ಕಾಂಗ್ರೆಸ್ನ ಶಾಸಕರಿರುವಂತದ್ದು ಒಂದು ರೀತಿಯ ಶಕ್ತಿ.
ಎಸ್, ಗಮನಿಸಿದ್ರಿ, ಒಂದು ಕಡೆಯಲ್ಲಿ ಈ ಪಂಚ ಗ್ಯಾರಂಟಿಗಳು ಕೂಡ ಕಾಂಗ್ರೆಸ್ ಪಕ್ಷದ ಕೈ ಹಿಡಿಬಹುದು ಎನ್ನುವಂಥ ಲೆಕ್ಕಾಚಾರ ಇದೆ. ಕಾದ್ ನೋಡ್ಬೇಕಾಗತ್ತೆ ಚುನಾವಣೆಯಲ್ಲಿ ಮತದಾರ ಪ್ರಭುಗಳು ಯಾವ ನಿರ್ಧಾರವನ್ನ ತೆಗೆದುಕೊಳ್ತಾರೆ ಅಂತ ಹೇಳಿ. ಇನ್ನು ಕ್ಷೇತ್ರದಲ್ಲಿ ಆಕಾಂಕ್ಷಿಗಳ ಪಟ್ಟಿ ಎಷ್ಟಿದೆ? ಬಿಜೆಪಿ ಪಕ್ಷದಿಂದ ಗಮನಿಸ್ತಾ ಹೋಗೋದಾದ್ರೆ ಬಿಜೆಪಿಯಲ್ಲೂ ಕೂಡ ಒಂದಷ್ಟು ಆಕಾಂಕ್ಷಿಗಳು ಇದ್ದಾರೆ. ಈಗಾಗಲೇ ತೆರೆಮರೆಯಲ್ಲಿ ಲಾಬಿ ನಡೆಸೋಕೆ ಶುರು ಮಾಡಿದ್ದಾರೆ ಬಿಜೆಪಿಯ ಸಂಭಾವ್ಯ ಅಭ್ಯರ್ಥಿಗಳು, ಹಾಗೇನೆ ಟಿಕೆಟ್ಗಾಗಿ ಲಾಬಿಯನ್ನ ನಡೆಸ್ತಾ ಇರೋರು. ನಾರಾಯಣ ಸ್ವಾಮಿ ಆಕಾಂಕ್ಷಿ ಅಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ, ಆದ್ರೆ ಅವರನ್ನ ಕಣಕ್ಕಿಳಿಸ್ತಾರ ಬಿಜೆಪಿಯವರು? ಮಾದರ ಚೆನ್ನಯ್ಯ ಸ್ವಾಮೀಜಿ ಇವರಿಗೆ ಟಿಕೆಟ್ ಕೊಡಬಹುದು ಎನ್ನುವಂತ ಒಂದಷ್ಟು ಲೆಕ್ಕಾಚಾರಗಳು ಆಗ್ತಾವೆ. ಜನಾರ್ದನ ಸ್ವಾಮಿ ಮಾಜಿ ಸಂಸದರು, ಇವರಿಗೆ ಟಿಕೆಟ್ ಕೊಡ್ತಾರಾ? ಲಕ್ಷ್ಮೀನಾರಾಯಣ ನಿವೃತ್ತ I A S ಅಧಿಕಾರಿ, ಶ್ರೀ ರಂಗನಾಯಕ್ ನಿವೃತ್ತ I A S ಅಧಿಕಾರಿ, ರಘುಚಂದನ್ ಆರ್ ಎಸ್ ಎಸ್ ಮುಖಂಡ, ಇವರೆಲ್ಲರೂ ಕೂಡ ಈಗಾಗಲೇ ತೆರೆಮರೆಯಲ್ಲಿ ದೊಡ್ಡ ಮಟ್ಟದ ಕಸರತ್ತನ್ನ ನಡೆಸ್ತಾ ಇದ್ದಾರೆ. ಇಲ್ಲಿ ಒಬ್ರು ಸ್ವಾಮೀಜಿ ಹೆಸರು ಕೇಳಿ ಬರ್ತಾ ಇದ್ದಾರೆ ಬರ್ತಾ ಇದೆ ಮಾದರ ಚೆನ್ನಯ್ಯ ಸ್ವಾಮೀಜಿ. ಆ ಒಂದ್ ಕಡೆಯಲ್ಲಿ ಉತ್ತರ ಪ್ರದೇಶ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಮೂಲಕ ಇವರನ್ನ ಚುನಾವಣಾ ಕಣಕ್ಕೆ ತರಿಸುವಂತ ಪ್ರಯತ್ನವನ್ನ ಇಲ್ಲಿ ಬಿಜೆಪಿಯವರು ಹಾಕೊಂಡಿದ್ದಾರೆ ಎನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇದೆ.
ಹೈ ವೋಲ್ಟೇಜ್ ಕ್ಷೇತ್ರ ಅಂತ ಹೇಳ್ಬೋದು. ಕಾಂಗ್ರೆಸ್ನವರು ಕೂಡ ಇಲ್ಲಿ ಹಿಂದೆ ಬಿದ್ದಿಲ್ಲ. ಕಾಂಗ್ರೆಸ್ನಲ್ಲೂ ದೊಡ್ಡ ಮಟ್ಟದ ಆಕಾಂಕ್ಷಿಗಳ ಪಟ್ಟಿಯೇ ಇದೆ. ಹೈಕಮಾಂಡ್ ಯಾರಿಗೆ ಕೊನೆಗೆ ಮಣೆ ಹಾಕುತ್ತೆ ಎನ್ನುವಂಥದ್ದನ್ನ ಗಮನಿಸಬೇಕಾಗುತ್ತೆ. ಹಾಗಾದ್ರೆ ಕಾಂಗ್ರೆಸ್ನ ರಣಕಲಿಗಳು ಯಾರು? ವಿ ಎನ್ ಚಂದ್ರಪ್ಪ ಮಾಜಿ ಸಂಸದರು, ಡಾಕ್ಟರ್ ಜೆ ಜೆ ತಿಪ್ಪೇಸ್ವಾಮಿ ಪರಾಜಿತ ಅಭ್ಯರ್ಥಿ, ನೇರ್ಲಕುಂಟೆ ರಾಮಪ್ಪ ಕೆಪಿಸಿಸಿ ಕಾರ್ಯದರ್ಶಿ, ವಿನಯ್ ತಿಮ್ಮಾಪುರ್ ಸಚಿವ ತಿಮ್ಮಾಪುರ್ ಅವರ ಪುತ್ರ, ಎಚ್ ಆಂಜನೇಯ ಮಾಜಿ ಸಚಿವರು, ಇವರು ಕೂಡ ದೊಡ್ಡ ಮಟ್ಟದ ಆಕಾಂಕ್ಷೆಯನ್ನ ಇಟ್ಕೊಂಡಿದ್ದಾರೆ. ಏನಾಗತ್ತೆ ಇವರ ಇವರ ಇಷ್ಟು ಜನರಲ್ಲಿ ಯಾರಿಗೆ ಅಳೆದು ತೂಗಿ ಹೈಕಮಾಂಡ್ ಮಣೆಯನ್ನ ಹಾಕ್ತಾರೆ ಎನ್ನುವುದಾಗಿ ಕಾದ್ ನೋಡ್ಬೇಕಾಗತ್ತೆ. ಎರಡೂ ಪಕ್ಷದಲ್ಲಿ ಆಕಾಂಕ್ಷಿಗಳ ಪಟ್ಟಿಯನ್ನ ನೋಡಿದ್ರಿ, ದೊಡ್ಡ ಲೀಸ್ಟೇ ಇದೆ. ಇದರಲ್ಲಿ ಅಳೆದು ತೂಗಿ ಮಣೆಯನ್ನ ಹಾಕಬೇಕು. ಹಾಗೇನೆ ಈ ಕ್ಷೇತ್ರದ ಆಕಾಂಕ್ಷಿಗಳ ಬಗ್ಗೆ ನಮ್ಮ ಪ್ರತಿನಿಧಿ ಮಾಲ್ತೇಶ್ವರ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲದೆ ಬಿಜೆಪಿ ಮುಖಂಡರು ಮಾತನಾಡಿದ್ದಾರೆ, ಕಾಂಗ್ರೆಸ್ನ ಮುಖಂಡರು ಮಾತನಾಡಿದ್ದಾರೆ. ಬನ್ನಿ ನೋಡೋಣ.
ನಾನು ಆ ಆಕಾಂಕ್ಷಿ ಅಂತೇಳಿ ನಾವು ಹೆಸರನ್ನ ಘೋಷಣೆ ಮಾಡಿಕೊಂಡಿರಂಥದ್ದು. ಪ್ರಮುಖವಾಗಿ ನಾವು ಕಾಂಗ್ರೆಸ್ ಅಂತ ತೆಗೆದುಕೊಂಡ್ರಂತೆ ಮಾಜಿ ಸಂಸದ ಬಿ ಎನ್ ಚಂದ್ರಪ್ಪ ಮತ್ತು ಕಳೆದ ಎರಡ್ ಸಾವಿರದ ಹತ್ತೊಂಬತ್ತನೇ ಇಸ್ವಿ ಅಂದ್ರೆ ಎರಡ್ ಸಾವಿರದ ಒಂಬತ್ತು ಸಾಲಿನಲ್ಲೂ ಕೂಡ ಟಿಕೆಟ್ ತಗೊಂಡು ಪರಾಜಿತಗೊಂಡಿರುವಂತಹ ಕಾಂಗ್ರೆಸ್ನ doctor J J T Thippeswamy ಮತ್ತು ಭೋವಿ ಸಮುದಾಯದ ನೇರ್ಲಗುಂಟೆ ರಾಮಪ್ಪ ಸೇರಿದಂತೆ ಅನೇಕರು ಅಖಾಡದಲ್ಲಿದ್ದಾರೆ. ಪ್ರಮುಖವಾಗಿ ಕಾಂಗ್ರೆಸ್ನಲ್ಲಿ ಅನೇಕರಿದ್ರು ಕೂಡ ಬಿಜೆಪಿಯಲ್ಲಿ ಮಾದರ ಚೆನ್ನಯ್ಯ ಸ್ವಾಮೀಜಿಗಳ ಹೆಸರು ಅದ್ಭುತವಾಗಿ ಕೇಳಿಬರ್ತಿರೋ ಹಿನ್ನೆಲೆಯಲ್ಲಿ ಎಲ್ಲರೂ ಕೂಡ ತಟಸ್ಥವಾಗಿರುವಂಥದ್ದು.
ಅಭ್ಯರ್ಥಿ ಅದನ್ನು ಕೇಂದ್ರದಲ್ಲಿ ಇರ್ತಕ್ಕಂಥ ಚುನಾವಣೆ ಒಂದು ಸಮಿತಿಯಲ್ಲಿ ಮಾಡುತ್ತೆ.
ಅಲ್ಲ, ಮಾದರ ಚೆನ್ನಯ್ಯ ಸ್ವಾಮೀಜಿ ಹೆಸರು ಯಾವಿದೆ?
ಮಾದರ್ ಇಲ್ಲಿ ಮಾದರ್ ಚೆನ್ನಯ್ಯ ಸ್ವಾಮೀಜಿಗಳು ನಿಂತ್ಕೋಬಾರ್ದು ಅಂತೇಳಿ ಏನೋ ಅಪೇಕ್ಷೆ ಇಲ್ಲ. ಬಟ್ ಒಳ್ಳೆ ಈಗ ಆದಿತ್ಯ ಯೋಗಿನಾಥ ಇದ್ದಾರೆ ಉತ್ತರ ಭಾರತದಲ್ಲಿ. ಅವರು ಏನು ದಿಟ್ಟ ನಿಲುವು ತಗೊಂಡು ಒಂದು ನಿರ್ಧಾರ ಮಾಡ್ತಾ ಇದ್ದಾರೆ ಒಂದು ರಾಜನೀತಿಯಲ್ಲಿ, ರಾಜ ರಾಜಕೀಯದಲ್ಲಿ, ಆ ರೀತಿ ಒಂದು ಒಳ್ಳೆ ನಿರ್ಧಾರ ಮಾಡ್ಬೋದು. ಕೊಟ್ಟರೆ ಏನು ಪರವಾಗಿಲ್ಲ, ಒಳ್ಳೆ ಉತ್ತಮ ಆಡಳಿತ ಕೊಡ್ತಾರೆ ನಮ್ಮ ಸ್ವಾಮೀಜಿಯವರು ಅಂತೇಳಿ ನಮ್ಮ ಭರವಸೆ ಇದೆ.
ಮುಂಬರುವ ಲೋಕಸಭೆ ಚುನಾವಣೆಯಲ್ಲಿ ಏನಾದರೂ ಕಾಂಗ್ರೆಸ್ ಪಕ್ಷದಿಂದ ಬಹಳ ಜನ ಎಲ್ಲರೂ ಆಕಾಂಕ್ಷಿಗಳು ಈ ಒಂದು ಪಟ್ಟಿಯಲ್ಲಿದ್ದಾರೆ. ಅದರಲ್ಲಿ ಪ್ರಬಲವಾದಂತಹ ಒಂದು ಸಮುದಾಯ, ಭೋವಿ ಸಮುದಾಯಕ್ಕೆ ಒಂದು ಸಾಮಾಜಿಕ ನ್ಯಾಯದ ಅಡಿಯಲ್ಲಿ ನೇರುಗುಂಟೆ ರಾಮಪ್ಪರವರಿಗೆ ಒಂದು ಟಿಕೆಟ್ ಅನ್ನು ಕೊಟ್ಟದ್ದ ಸಲಿ ಇಡೀ ಕಾಂಗ್ರೆಸ್ಸಿನ ಎಲ್ಲರೂ ಸೇರಿ ಆ ಒಂದು ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸುವಂತ ಪ್ರಾಮಾಣಿಕ ಪ್ರಯತ್ನವನ್ನು ಕೂಡ ಮಾಡ್ತೀವಂತ ಹೇಳ್ತಾ.
ಚುನಾವಣೆ ಅಂತ ಹೇಳಿದ್ರೆ ರಣತಂತ್ರ. ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದಲ್ಲಿ ಆಕಾಂಕ್ಷಿಗಳ ಪಟ್ಟಿ ದೊಡ್ಡದಿದೆ. ಕಾಂಗ್ರೆಸ್ನಲ್ಲೂ ಕೂಡ ಒಂದು ದೊಡ್ಡ ಲೀಸ್ಟೇ ಇದೆ, ಬಿಜೆಪಿಯಲ್ಲೂ ಕೂಡ ಒಂದು ದೊಡ್ಡ ಲೀಸ್ಟೇ ಇದೆ. ಇಲ್ಲಿ ಹೈಕಮಾಂಡ್ ಎರಡು ಪಕ್ಷದ, ಎರಡು ರಾಷ್ಟ್ರೀಯ ಪಕ್ಷಗಳ ಹೈಕಮಾಂಡ್ ಯಾರಿಗೆ ಮಣೆ ಹಾಕ್ತಾರೆ, ಕೊನೆಗೆ ಮತದಾರ ಯಾರ ಭವಿಷ್ಯವನ್ನ ನಿರ್ಧಾರ ಮಾಡ್ತಾನೆ ಎನ್ನುವಂಥದ್ದು ಚುನಾವಣೆ ಆದ ಬಳಿಕವೇ ಗೊತ್ತಾಗುತ್ತೆ. ಇದಾಗಿತ್ತು ಇವತ್ತಿನ ಲೋಕ ಲೆಕ್ಕಾಚಾರ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕ್ಷೇತ್ರದ ವಿವರವನ್ನ ನಿಮ್ಮ ಮುಂದೆ ಇಡ್ತೀವಿ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.